ಬ್ರಹ್ಮಾವರದಲ್ಲಿ ಹಿರಿಯ ಅರ್ಚಕರೊಬ್ಬರು ಮೃತರ ಕಾರ್ಯದ ಪೂಜೆ ನೀಡಿಲ್ಲ ಎಂದು ರಂಪಾಟ ಮಾಡಿದಂತಹ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ವೈರಲ್ ಆಗಿತ್ತು. ಆದರೆ ಇದಕ್ಕೆ ಪರವಾಗಿ ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಆದರೆ ಇದೀಗ ಹೊಸ ಬೆಳವಣಿಗೆ ಎಂಬಂತೆ ಒಂದಷ್ಟು ಸಂಘಟನೆಗಳು ಕೂಡ ಈ ಒಂದು ವಿಚಾರದ ವಿರುದ್ಧ ಎದ್ದು ನಿಂತಿವೆ. ಸಂತ್ರಸ್ತರಿಗೆ ನ್ಯಾಯ ದೊರಕಿಸಬೇಕು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಈ ಒಂದು ಘಟನೆ ನಡೆದಿದ್ದು ಬ್ರಹ್ಮಾವರ ತಾಲೂಕಿನ ಹೊಸೂರು ಗ್ರಾಮದಲ್ಲಿ. ರಾಘವೇಂದ್ರ ಎಂಬುವರು ತಾಯಿ ಮೃತಪಟ್ಟಿದ್ದರು. ರಾಘವೇಂದ್ರ ಮನೆಯಲ್ಲಿ ನಡೆದಿದ್ದ ಮೃತರ ಶ್ರಾದ್ದ ಕಾರ್ಯ ಪೂಜಾ ಕಾರ್ಯ ನಡೆದ ಬಳಿಕ ಮನೆಗೆ ಬಂದು ಈ ಗಲಾಟೆ ಮಾಡಿದ್ದಾರೆ ಅರ್ಚಕರು. ಇದಕ್ಕೆ ಪ್ರತಿಯಾಗಿ ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ಅರ್ಚಕರ ವಿರುದ್ಧ ಪ್ರಕರಣ ದಾಖಲಾಗಿದೆ.
ದೇವಸ್ಥಾನ ಆಣೆ ಹಾಕ್ತೇನೆ ದೇವರದ್ದು.
ಹಾಂ, ದೇವ್ರು ಹಾಕಿ, ನೀವು ಯಾವ್ದು ಏನು ಬೇಕಾದ್ರೆ ಹಾಕಿ, ಅದೇ ನಿಮಗೆ ಬಿಟ್ಟದ್ದು.
ಹಾ ಹಾ ಈ ಈ ಕಂಪೌಂಡ್ ನಮ್ಮದು ದೇವಸ್ಥಾನದ್ದು, ನಿನ್ನ ಅಪ್ಪಂದು ಅಲ್ಲ, ಅಜ್ಜಿಂದಲ್ಲ, ಪಿಜ್ಜಿದ್ದು ಅಲ್ಲ ಇದು. ಯಾಕೆ ಇಲ್ಲಿ ಪ್ರವೇಶ ಕೊಟ್ಟದ್ದು?
ಅಲ್ಲಿ ಹೋಗಿ ಇಟಲ್ನ ಹತ್ರಕ್ಕೆ ನಮ್ಮ ಹತ್ರ ಕೇಳುದಲ್ಲ ನೀವು.
ಹಾ, ಬಿಡಲಿ, ಕಳಿಸಿಕೊಡ.
ಇಟಲ್ನ ಕಳಿಸ್ತೆ.
ಹಾ, ಕಳಿಸಿಕೊಡ ಮನೆಗೆ.
ಮತ್ತೆ ಕೂಗ್ರೆ ಏನು ಪ್ರಯೋಜನ ಇಲ್ಲ.
ಹಾ, ಕೂಗಿದರೆ ನೀವೇ ಸತ್ಯಕ್ಕೆ ಇದೇ ರಾಜ.
ಹೌದು.
ನೀವು ಇದನ್ನು ಹೇಳೋಕ್ಕಾಗ್ತಿತ್ತ?
ಹ್ಞೂ, ಎರಡು ಮನೆ ಮಂದಿ ನಮ್ಮನ್ನು ಮಾತಾಡೋಕಿಲ್ಲ, ಮಾತ್ರ ಒಳ್ಳೆ ನಾವು ಅಂತ ಹೊಡೆದು
ನೀವು ಅದನ್ನು ಫೋನ್ ಮಾಡಿ ಹೇಳು. ಮಾತಾಡ್ತಾ ನೀನು ಯಾವ್ದು ಹೊಡಿತೀಯ? ಹೊಡಿಯ ಹೊಡಿಯಾಗಿದೆ ಅಪ್ಪ ಕೆಟ್ಟ ಬೋಳೆ ಮಗ ನೀನು ನಿನ್ನ.
ನಾಯಿ ಕೂಳೆ ಮಗನೇ. ಮೊನ್ನೆ ತಾರೀಕು ಕಂಪ ಕಂಪದಲ್ಲಿ ರಾಮಕೃಷ್ಣ ಭಟ್ರು ಬಂದು ಇಪ್ಪತ್ತ ಆರನೇ ತಾರೀಕು, ಇಪ್ಪತ್ತಾರಲ್ಲ ಇಪ್ಪತ್ತಾರಲ್ಲ ಸಾರಿ ಆರನೇ ತಾರೀಕಿಗೆ ಬಂದು ನಮ್ಮ ಮನೆ ಬಂದು ಅವ್ರಿಗೆ ಪೂಜೆ ಕೊಡಲಿಲ್ಲ ಅಂತ ಮುಂಚೆ ಬಂದಿದ್ರು. ಒಂದು ವಾರ ಮುಂಚೆ ತಾಯಿ ತೀರಿ ಹೋದಾಗ ಬಂದು, ಅಮ್ಮ ತೀರಿ ಹೋದ್ರೆ ಹಾಗೆ ಹೀಗೆ ಪೂಜೆ ಯಾರಿಗೆ ಬೇಕಾದ್ರೆ ಕೊಡಿ ಅಂತ ಹೇಳಿದ್ರು. ನಾವು ಕೇಳಿದ್ರು, ಆಯ್ತು ಹೇಳ್ತೇವೆ ನಿಮ್ಗೆ ಹೇಳಿದ್ರು, ಹೇಳ್ತೇವೆ ಅಂತ ಹೇಳಿದ್ರು. ಅದ್ರ ಮೇಲೆ ಅಮ್ಮ ತೀರಿ ಹೋದ್ರ ಮೇಲೆ ನಾವು ಗಣಪತಿ ಭಟ್ರಿಗೆ ಹೇಳಿದೆವು. ಗಣಪತಿ ಭಟ್ರು ಬಂದು ಪೂಜೆ ಎಲ್ಲ ಮಾ ಇದೆಲ್ಲ ಮಾಡಿ ಶುದ್ಧ.